ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಯಾವುದು ಏನಾದರೂ ಇಲ್ಲಿ ಕಾರ್ಯಗತವಾದರೆ ಮುಂದಿನ ಮುಂದಿನ ದಿನಗಳಲ್ಲಿ ಗೇರುಸೊಪ್ಪೆಯವರೆಗೆ ಸಮುದ್ರದ ಉಪ್ಪು ನೀರು ಸೇರಿ ಈ ಭಾಗದ ಜನರ ಬದುಕನ್ನ ಕಸಿದುಕೊಳ್ಳುವ ಜೊತೆಗೆ ಮೂರು ತಾಲೂಕುಗಳ ಕುಡಿಯುವ ನೀರಿನ ಅಗತ್ಯ ಸೇವೆಗಳಿಗೆ ವ್ಯತ್ಯಯ ಉಂಟಾಗ್ತದೆ ಎನ್ನುವಂತಹದ್ದು ಇದು ವೈಜ್ಞಾನಿಕವಾಗಿ ಮತ್ತು ಸೈದ್ಧಾಂತಿಕವಾಗಿ ಸಿದ್ಧವಾಗಿರುವಂತಹದ್ದು. ಇದನ್ನು ಯಾವುದೇ ಕಾರಣಕ್ಕೂ ಅಲ್ಲಗಳೆಯಲಾಗುವುದಿಲ್ಲ. ಇನ್ನು ಎ ಪಿ ಸಿ ಅವರ ಇನ್ನೊಂದು ತಪ್ಪಾಭಿಪ್ರಾಯ, ಶರಾವತಿ ನೀರು ಏನು ಹೆಚ್ಚುವರಿಯಾಗಿ ಅದು ವೇಸ್ಟಾಗಿ ಹರಿದು ಹೋಗ್ತದೆ ಎನ್ನುವಂತ ಅವರ ಕಲ್ಪನೆಗೆ ತಪ್ಪು. ಯಾಕೆಂತ ಕೇಳಿದ್ರೆ ಈಗಾಗಲೇ ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಉಪ್ಪು ನೀರು ಹೇಗೆ ಬಂತು? ಇದಕ್ಕೂ ನಿಮ್ಮದು ಉತ್ತರ ಇದೆಯಾ? ಹೇಗೆ ವ್ಯರ್ಥ ಆಗ್ತದೆ? ವ್ಯರ್ಥ ಆಗೋದಿದ್ರೆ ಆ ನೀರು ಸಮುದ್ರಕ್ಕೆ ಸೇರಬೇಕಿತ್ತಲ್ಲ. ಈ ಒಂದು ಸಾಮಾನ್ಯ ಜ್ಞಾನ ಕೂಡ ನಿಮಗಿಲ್ದೇನೆ ನಮ್ಮ ಜನರಿಗೆ ತಪ್ಪ ಹಾದಿಗೆ ಎಳೆತಾ ಇರುವಂತ ನಿಮ್ಮ ಈ ಇದನ್ನ ಸರಿಯಾಗಿ ಯಾರು ಒಪ್ಪೋ ಸಾಧ್ಯತೆ ಇಲ್ಲ. ಹಾಗಾಗಿ ನಾವೆಲ್ಲ ನದಿ ಪಾತ್ರದ ಜನರು, ಈ ತಾಲೂಕಿನ ಜನರು, ಈ ಜಿಲ್ಲೆಯ ಜನರು ಈ ಯೋಜನೆಯನ್ನ ತೀವ್ರವಾಗಿ ವಿರೋಧಿಸ್ತೇವೆ. ಮತ್ತು ಇನ್ನೊಂದು ವಿಚಾರವನ್ನ ನಮಗೆ ಆಶ್ಚರ್ಯ ಆಗ್ತದೆ, ಅಹವಾಲು ಸಹಿ ಏನು ಈ ಸಭೆಗಳು ಎಲ್ಲ ತಾಂತ್ರಿಕ ಕಟ್ಟಳೆಗಳನ್ನ ಅನುಮತಿಗಳನ್ನ ಪರಿಶೀಲನೆ ಮಾಡಿ ಅದಕ್ಕೂ ಪೂರ್ವ ಯಾವುದೇ ಅನುಮತಿ ನೀಡದೇನೆ, ಅನುಮತಿ ನೀಡುವ ಪೂರ್ವ ಈ ಅಹವಾಲು ಕೇಳ ಕೇಳಬೇಕಾಗ್ತದೆ. ಇದು ನಿಯಮ. ಅಹವಾಲು ಆಲಿಕೆ ಸಭೆಯಿಂದ ಸಾರ್ವಜನಿಕ ಅಹವಾಲು ಕೇಳಿದರೆ ಯಾವುದೇ ಅನುಮತಿ ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ಆಶ್ಚರ್ಯ, ನಮ್ಮ ಸರ್ಕಾರಗಳು ಅಹವಾಲು ಸಭೆ ಆಲಿಕೆ ಆಗುವ ಪೂರ್ವದಲ್ಲಿ ಕಾಮಗಾರಿಗೆ ಗುತ್ತಿಗೆಯನ್ನ ಕೊಟ್ಟು ಕಾಮಗಾರಿಗೆ ಗುತ್ತಿಗೆ ಹಾಕಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ಅಹವಾಲು ಆಲಿಕೆ ಸಭೆಗಳು ಕೂಡ ಆತಂಕ ಮಾಡುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಹೇಳುವುದನ್ನು ನಾನು ಈ ಸಂದರ್ಭದಲ್ಲಿ ನಮ್ಮ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ನೀವು ಈ ವಿಚಾರವನ್ನು ತಾವು ಗಮನಕ್ಕೆ ತೆಗೆದುಕೊಳ್ಬೇಕು. ಹಾಗೆ ಅರಣ್ಯ ಹಕ್ಕು ಕಾಯ್ದೆ ನಮ್ಮ ದೇಶದಲ್ಲಿ ಜಾರಿಯಲ್ಲಿದೆ. ಈ ಯೋಜನಾ ಪ್ರದೇಶ ಅರಣ್ಯ ಹಕ್ಕು ವ್ಯಾಪ್ತಿಯಲ್ಲಿದೆ. ಕಸ್ತೂರಿ ರಂಗನ್ ವರದಿ ನೀಡಿರುವಂತ
ಸಾರ್ವಜನಿಕರಿಗೆ ಎಲ್ಲರಿಗೂ ಸಹ ಒಂದು ಮುದ್ರಣ ಕೊಟ್ಟು ಕನ್ನಡದಲ್ಲಿ ಕೊಡಿ, ಅವರು ಓದಿಕೊಳ್ಳಿ. ಆಮೇಲೆ ನಿಮ್ಮ ಅಹವಾಲನ್ನು ಕೇಳಿ ನಾವು ನಾವು ಉತ್ತರ ಕೊಡ್ತೇವೆ. ಇವತ್ತು ಬಂದು ನಿಂತ್ಕೊಂಡು ಹತ್ತು ನಿಮಿಷದಲ್ಲಿ ಅಂದ್ರೆ ನಲ್ವತ್ತು ನಿಮಿಷದಲ್ಲಿ ನೀವು ಕೇಳ್ಕೊಂಡು ಜನರಿಗೆ ಪ್ರಶ್ನೆ ಕೇಳಿದ್ರೆ ಜನ ಏನ್ ಕೊಡ್ಬೇಕು? ಜನ ಸಾಮಾನ್ಯ ಅರ್ಥ ಆಗ್ಬೇಕಲ್ಲ, ಅವ್ರಿಗೆ ಅರ್ಥ ಆಗ್ತಾ ಇದೆಯಾ? ಜನರಿಗೆ ಅರ್ಥ ಆಗ್ತಾ ಇದೆಯಾ?
ಅರ್ಥ ಆಗ್ತದ್ಯಾ? ಸಾರ್ವಜನಿಕ ಅಹವಾಲನ್ನು ಕಡಿಬೇಕಾದ್ರೆ ನಿಮ್ ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳಿದೆ? ಏನ್ ಹೇಳಿದೆ? ನೀವು ಏನ್ ಮಾಡ್ತಾ ಇದ್ದೀರಿ ಅದನ್ನ ಸಾರ್ವತ್ರಿಕ ಕೊಡಬೇಕು. ಡಿ ಪಿ ಆರ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರಿ, ಎಲ್ಲಿ ಡಿ ಪಿ ಆರ್ ಕೊಟ್ಟಿದ್ದೀರಿ? ಕೊಡ್ಲಿಲ್ಲ ಇವತ್ತಿಗೆ. ಒಂದು, ಈ ಡಿ ಪಿ ಆರ್ ಸಂಬಂಧಪಟ್ಟಂತೆ ಬೇಡ. ಈಗ ನೀವು ಅದು ಸೂಕ್ಷ್ಮವೇ ಇದೆ ಅಂತ ಇಟ್ಕೊಳ್ಳೋಣ, ಒಪ್ಕೊಳ್ತೇವೆ. ನೀವು ಇವತ್ತಿಗೆ ಓದಿದ್ದೀರೋ ಇದನ್ನು ಸಾರ್ವಜನಿಕರಿಗೆ ಕೊಟ್ಟಿದ್ರೆ ನಾವು ಸಿದ್ಧತೆ ಮಾಡಿ ಬರ್ತೀವಿ. ನಿಮ್ಮ ಜನ ಕೂತ್ಕೊಳ್ಳಿ, ನಾವು ಮಾತನಾಡ್ತೇವೆ. ನಿಮ್ಮ ಸೈಂಟಿಸ್ಟ್ ಯಾರಿದ್ದಾರೆ ಅಥವಾ ನಿಮ್ಮ ಭೂವಿಜ್ಞಾನಿಗಳು ಯಾರಿದ್ದಾರೆ, ಸರ್ಕಾರದ ತಾಂತ್ರಿಕ ವಿಜ್ಞಾನಿಗಳು ಯಾರಿದ್ದಾರೆ ಕರೀರಿ. ನಾವು ಸಹ ನಮ್ಮ ಕಡೆಯಿಂದ ನಾವು ಎಲ್ಲ ಸೈಂಟಿಸ್ಟ್ ಹಿಡಿದು ಎಲ್ಲರನ್ನೂ ಕರೆಸ್ತೇವೆ, ಕೂತ್ಕೊಂಡು ಚರ್ಚೆ ಮಾಡೋಣ. ಬೇಕಾದ್ರೆ ಇನ್ಸೈಡ್ ಚರ್ಚೆ ಮಾಡಬೇಕು ಅಥವಾ ಪಬ್ಲಿಕ್ ಚರ್ಚೆ ಮಾಡಬೇಕು, ಮಾಡಕ್ಕೆ ನಾವು ಸಿದ್ಧ ಇದ್ದೇವೆ. ನೀವು ರೆಡಿ ಇದ್ದೀರಾ? ನೀವು ಸಿದ್ಧ ಇದ್ದೀರಾ? ಯಾವುದಾದ್ರೂ ನಾವು ರೆಡಿ ಇದ್ದೇವೆ. ಸಿದ್ಧ ಇದ್ದೀರಾ? ಇದರ ಬಗ್ಗೆ ಬೇಕು, ನಮ್ಮ ವಿಚಾರ ಬೇಕು. ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಈ ಯೋಜನೆ ಬಗ್ಗೆ ನೀವು ಶುರು ಮಾಡಿದಂಥದ್ದು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಾಗ ಹತ್ತು ಸಾವಿರ ಕೋಟಿ ಬಂತು. ಪ್ರಾರಂಭದಲ್ಲಿ ನಾಲ್ಕು ಸಾವಿರ ಕೋಟಿ, ಆರು ಸಾವಿರ ಕೋಟಿ, ಎಂಟು ಸಾವಿರ ಕೋಟಿ, ಹತ್ತು ಸಾವಿರದ ನಾಲ್ಕುನೂರು ಕೋಟಿಗೆ ಬಂದ್ಮುಟ್ಟಿದೆ. ಈಗ ಕಾರ್ಯ ಪ್ರಾರಂಭ ಆಗುವ ಮೊದಲೇ ಹದಿನೇಳು ವರ್ಷದಲ್ಲಿ ಇದರ ವೆಚ್ಚ ಇದೆಯಲ್ಲ, ಒಂದಕ್ಕೆ ಎಷ್ಟು ಪಟ್ಟಾಯ್ತು? ಹಾ, ಹತ್ತುವರೆ ಸಾವಿರ ಕೋಟಿ ಆಯ್ತು. ಸರಿ, ಈ ಪ್ರಾಜೆಕ್ಟ್ ಅಲ್ಲಿ ನೀವು ಏನ್ ವೆಚ್ಚವನ್ನು ಮಾಡಿದಿರಿ, ಯಾವುದಕ್ಕಾಗಿ ಮಾಡ್ತಾ ಇದ್ದೀರಿ? ಸರಿ, ಇಷ್ಟಕ್ಕೂ ಸಹ ನೀವೇ ಒಂದು ಮಾತನ್ನ ಕೊಡೆ ಕೊನೆಯ ವಿಡಿಯೋ ಪ್ರೆಸೆಂಟೇಷನ್ ಮಾಡೋ ಸಂದರ್ಭ ಕೊನೆಯ ಒಂದು ನಿಮಿಷದಲ್ಲಿ ಹೇಳಿದ್ರಿ. ಏನ್ ಹೇಳಿದ್ರಿ?